ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹಳ್ಳಿಗೆ ಬಂದಾಯ್ತು. ಹಳ್ಳಿಯಲ್ಲಿ ಭರ್ಜರಿ ಅದ್ದೂರಿ ಸ್ವಾಗತ ಸಿಗ್ತಾ ಇದೆ. ಇಡೀ ಸಿಟಿಯಲ್ಲಿ ಸೂಪರ್ ದಂಪತಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಬೇಕಾಗಿರೋ ಎಲ್ಲರೂ ಕೂಡ ಹಳ್ಳಿಗೆ ಬಂದಿದ್ದಾರೆ, ಆರ್ಗನೈಸರ್ಸ್ ಕೂಡ ಬಂದಿದ್ದಾರೆ. ಆ ಒಂದು ಊರಿನ ಪಟೇಲರು, ಜನರು ಎಲ್ಲರೂ ಕೂಡ ಸೇರ್ಕೊಂಡು ಅವ್ರಿಗೆ ಅದ್ದೂರಿ ಸ್ವಾಗತನ ನೀಡ್ತಾರೆ. ನಂತರ ನೀವು ಆಟ ಆಡೋಕೆ ಬಂದಿದ್ದೀರಾ, ಹಳೆ ತಲೆ ಹೊಸ ತಲೆಗಳ ನಡುವೆ ಯಾರು ಗೆಲ್ತಾರೆ ನೋಡೇ ಬಿಡೋಣ ಅಂತ ಪಟೇಲರು ಕೂಡ ಹೇಳ್ತಿದ್ದಾರೆ. ನಂತರ ಎಲ್ಲರನ್ನ ಕೂಡ ಉದ್ದೇಶಿಸಿ ಒಂದು ಭಾಷಣನ ಕೂಡ ಮಾಡ್ತಾರೆ. ಈ ಕಡೆ ನೀವೆಲ್ಲ ಕೂಡ ನಮ್ಮ ಊರಿಗೆ ಬಂದಿರೋದಕ್ಕೆ ನಮಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ನಮ್ಮೂರನ್ನ ಆಯ್ಕೆ ಮಾಡಿಕೊಂಡು ಈ ಊರಲ್ಲಿ ನೀವು ಸ್ಪರ್ಧೆನ ನಡೆಸ್ತಿದ್ದೀರಾ ಅಂತ. ಅದರಲ್ಲೂ ಕೂಡ ವೈಷ್ಣವ್ ಸರ್ ಒಬ್ಬ ದೊಡ್ಡ ಹಾಡುಗಾರರು, ಅವರು ನಮ್ಮ ಊರಿಗೆ ಬಂದಿರೋದ್ರಿಂದ ನಮ್ಮ ಊರು ಕೂಡ ಫೇಮಸ್ ಆಗತ್ತೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಜೊತೆಗೆ ನನಗೆ ತುಂಬಾ ಚೆನ್ನಾಗಿ ಮಾತಾಡೋಕ್ ಬರಲ್ಲ, ಅದಕ್ಕೋಸ್ಕರ ಪ್ಯಾಟೆಯಿಂದಾನೇ ಒಬ್ರನ್ನ ಕರೆಸಿದೀವಿ ಹೋಸ್ಟ್ನ, ಅವ್ರೇನ್ ಮುಂದೆ ಹೋಸ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೀರ್ತಿ ಎಲ್ರಿಗೂ ಕೂಡ ಸುಸ್ವಾಗತ ಅಂತ ಹೇಳಿ, ನಾನು ಕೂಡ ಫಸ್ಟ್ ಟೈಮ್ ಹೋಸ್ಟ್ ಮಾಡ್ತಾ ಇದ್ದೀನಿ, ನನಗೂ ಕೂಡ ಇದು ಯಾವ್ದು ಕೂಡ ಪ್ರಾಕ್ಟೀಸ್ ಇಲ್ಲ, ಏನಪ್ಪಾ ಇದು ಇಲ್ಲೇ ಮಾತಾಡ್ತಿದ್ದಾಳೆ ಮುಂದೆ ಬರ್ತಾನೆ ಇಲ್ಲ ಅಂತ ಅನ್ಕೋತಿದ್ರ. ಖಂಡಿತ ಸ್ವಲ್ಪನೇ ಸ್ವಲ್ಪ ಸಮಯ ತಗೊಂಡು ಬಂದೇ ಬಿಡ್ತೀನಿ ಅಂತ ಹೇಳ್ತಿದ್ರ. ಈ ಧ್ವನಿನ ಕೇಳಿದೆ ಲಕ್ಷ್ಮಿ, ವೈಷ್ಣವ್, ಗಂಗಕ್ಕ, ಸುಪ್ರೀತಾ ಎಲ್ರಿಗೂ ಕೂಡ ಅರ್ಥ ಆಗ್ಬಿಡುತ್ತೆ, ಇದು ಬೇರೆ ಯಾರು ಅಲ್ಲ ಕೀರ್ತಿ, ಇಲ್ಲೂ ಕೂಡ ಬಿಟ್ಟು ಬಿಡ್ದಂಗ್ ಬಂದೇ ಬಿಟ್ಲಲ್ಲಪ್ಪ ಅಂತ. ಈ ಕಡೆ ಕೀರ್ತಿ ಎಲ್ರಿಗೂ ಕೂಡ ಹಾರ್ಟ್ಲಿ welcome ಅಂತ ಹೇಳಿ ಫೈನಲಿ ಹೋಸ್ಟ್ ಆಗಿ ಸ್ಟೇಜ್ ಮೇಲೆ ಬಂದೇ ಬಿಡ್ತಾಳೆ. ಹೇಗಪ್ಪ ಇದು ಆಯ್ತು ಅಂತ ಅನ್ಕೋತೀರಾ? ಹಿಂದೆಗಡೆ ತಗೊಂಡ್ರೆ ಕಾವೇರಿಯವರು ಮನೇಲಿದ್ದಂಗೆ ಆರ್ಗನೈಸರ್ಸ್ಗೆ ಕಾಲ್ ಮಾಡ್ತಾರೆ. ನೀವು ಸೆಲೆಬ್ರಿಟಿ ವೈಷ್ಣವ್ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಿರೋದ್ರಿಂದ ಹೋಸ್ಟ್ನ ಕೂಡ ಸೆಲೆಬ್ರಿಟಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಈ ಒಂದು ಸಜೆಷನ್ ಏನು ತುಂಬಾನೇ ಚೆನ್ನಾಗಿದೆ ಮೇಡಮ್, ಬಟ್ ಸೆಲೆಬ್ರಿಟಿ ಹೋಸ್ಟ್ ಯಾರಿದ್ದಾರೆ ನಮ್ಗೆ ಯಾರೂ ಕೂಡ ಅಷ್ಟಾಗಿ ಗೊತ್ತಿಲ್ವಲ್ಲ ಅಂತ ಆರ್ಗನೈಸರ್ಸ್ ಹೇಳಿದಕ್ಕೆ, ಯಾಕೆ ಕೀರ್ತಿ ಇದ್ದಾಳಲ್ವಾ, ಅವಳನ್ನ ರಿಕ್ವೆಸ್ಟ್ ಮಾಡಿ ಒಪ್ಕೋತಾಳೆ ಅಂತ ಹೇಳಿದಾಗ ಖಂಡಿತ ರಿಕ್ವೆಸ್ಟ್ ಮಾಡಿ ಕೇಳುವುದೇನು ಹೆಚ್ಚಲ್ಲ, ಬಟ್ ಅವರು ಡ್ಯಾನ್ಸರ್ ಹೋಸ್ಟ್ ಎಲ್ಲ ಮಾಡೋದು ಖಂಡಿತ ಒಪ್ಕೊಂಡ್ರೆ ಮಾಡ್ಸೇ ಮಾಡಿಸ್ತೀವಿ ಅಂತಾರೆ. ಈ ಕಡೆ ಹೇಗಾದ್ರೂ ಮಾಡಿ ಕೀರ್ತಿನ ಇಲ್ಲಿಗೆ ಕರ್ಸ್ಕೋಬೇಕು ಅನ್ನೋ ಒಂದು ಪ್ಲಾನ್ ಇಂದಾನೆ ಕಾವೇರಿಯವರು ಈ ರೀತಿ ಒಂದು ಸಜೆಷನ್ ನ ಕೊಟ್ಟಿರ್ತಾರೆ. ಈ ಕಡೆ ಕೀರ್ತಿ ಅಂತೂ ಖುಷಿ ಖುಷಿಯಾಗಿ ಹೋಸ್ಟ್ ನ ಮಾಡೋದಕ್ಕೆ ತಯಾರಾಗಿ ಬಂದಿದ್ದಾಳೆ, ಅದ್ದೂರಿಯಾಗಿ ಸೂಪರ್ವಾಗಿ ಹೋಸ್ಟ್ನ ಕೂಡ ಮಾಡ್ತಿದ್ದಾಳೆ. ಜೊತೆಗೆ ಈ ಒಂದು ಪ್ರೋಗ್ರಾಮ್ನ ಗೈಡ್ಲೈನ್ಸ್ನ ಕೂಡ ಅವಳು ಹೇಳ್ತಿದ್ದಾಳೆ. ಸಿಟಿಲಿ ನಡೀತಿತ್ತಲ್ವ ಸೂಪರ್ ದಂಪತಿ ಪ್ರೋಗ್ರಾಮ್, ಈ ಪ್ರೋಗ್ರಾಮ್ ಆ ರೀತಿ ನಡೀತಿಲ್ಲ. ಈ ಒಂದು ಕಾಂಪಿಟೇಷನ್ ಫಾರ್ಮ್ಯಾಟ್ ತುಂಬಾನೇ ಬೇರೆ ಇದೆ. ಇಲ್ಲಿ ಜಡ್ಜಸ್ ಯಾರು ಅನ್ನೋದು ಕೂಡ ನಿಮ್ಗೆ ಗೊತ್ತಿರಲ್ಲ, ಅವರು ಎಲ್ಲಿದ್ದಾರೆ ಅನ್ನೋ ಕೂಡ ನಿಮ್ಗೆ ಗೊತ್ತಾಗಲ್ಲ. ಈ ಹಳ್ಳಿಯವರೇ ಆಗಿರ್ಬೋದು, ಇನ್ಯಾರೋ ಆಗಿರ್ಬೋದು, ನಿಮ್ಮ ಪಕ್ಕದಲ್ಲೇ ಇರಬಹುದು. ಜಡ್ಜಸ್ ಯಾರು ಅನ್ನೋದು ನಿಮ್ಮ ಒಂದು ಕ್ಷಣಕ್ಕೂ ಕೂಡ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವೇನು ನಾಟಕ ಮಾಡ್ಬೇಕಾಗಿಲ್ಲ, ಪಕ್ಕದಲ್ಲೇ ಇರ್ತಾರೆ ನೋಡ್ಬಹುದಾ ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ ನೀವು ನಾಟಕ ಮಾಡ್ತಿದ್ರೋ ಇಲ್ವೋ ಅಂತ. ಹಾಗಾಗಿ ನೇರವಾಗಿ ಓಪನ್ ಆಗಿ ಹೇಗೆ ಫೇರ್ ಆಗಿ ನಡ್ಕೋಬೇಕು ಆ ರೀತಿ ನಡ್ಕೊಳ್ಳಿ. ಜಡ್ಜಸ್ ಯಾವ ರೀತಿನಾರು ಇರ್ಬೋದು, ಎಲ್ಲಾರು ಇರ್ಬೋದು, ಹೇಗಾದ್ರೂ ಇರ್ಬೋದು, ಅದಂತೂ ನಿಮ್ಗೆ ಸುಳಿವು ಸಿಗೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ನಮ್ಮ ಸೆಲೆಬ್ರಿಟಿ ಒಂದು ಫ್ಯಾಮಿಲಿನ ಸ್ಟೇಜ್ ಮೇಲೆ ಕರೆಯೋಣ, ಒಂದು ದಂಪತಿನ ಅಂತ ಹೇಳಿ ವೈಷ್ಣವ್ ಲಕ್ಷ್ಮಿ ಫ್ಯಾಮಿಲಿನ ಸ್ಟೇಜ್ ಮೇಲೆ ಕರೀತಾರೆ. ನಿಮ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಅಂತ ಕೇಳ್ತಿದ್ದಾರೆ. ತುಂಬಾನೇ ಎಕ್ಸೈಟ್ಮೆಂಟ್ ಇದೆ, ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಅಂತೂ ನಾನು ಲಕ್ಷ್ಮಿಯವ್ರನ್ನ ಮದುವೆ ಆಗಿರೋದ್ರಿಂದ ಮತ್ತಷ್ಟು ನನ್ನ ಒಂದು ಎಂಥೂಸಿಯಾಸಮ್ ಜಾಸ್ತಿ ಆಗಿದೆ, ಎನರ್ಜಿ ಜಾಸ್ತಿ ಆಗಿದೆ, ತುಂಬಾನೇ ಖುಷಿ ಆಗಿದೆ, ನಾನು ತುಂಬಾನೇ ಖುಷಿ ಆಗಿದ್ದೀನಿ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ, I am so happy ಅಂತ ಹೇಳಿ ಹೇಳ್ತಿದ್ದಾನೆ. ಈ ಕಡೆ ಕೀರ್ತಿ ಕೂಡ ಅಲ್ಲೇ ಉರ್ಕೋತಿದ್ದಾಳೆ, ಉರ್ಕೋಬೇಕು ಅಂತಾನೆ ಈ ಕಡೆ ವೈಷ್ಣವ್ ಕೂಡ ಆ ರೀತಿ ಮಾತಾಡ್ತಾನೆ. ನಂತರ ಈ ಕಡೆ ಕಾವೇರಿ ಆಂಟಿ ಅವ್ರನ್ನ ಈಗ ನೀವು ಇಷ್ಟು ಜನ ಗೆಲ್ತಾ ಇದ್ರು, ಆದ್ರೆ ಇವಾಗ ಏನ್ ಅನಿಸ್ತಿದೆ ಅಂದಾಗ ಈಗಲೂ ಕೂಡ ನಾವೇ ಗೆಲ್ಲೋದು, ನಾವೇ ಗೆಲ್ಬೇಕು ಕೂಡ, ಯಾಕೆ ಇನ್ನೊಬ್ರು ಗೆಲ್ಬೇಕು ಅಂತ ಮಾತು ಶುರು ಮಾಡ್ತಿದ್ದಾಗ ಫೈನಲಿ ಸತ್ಯ ಹೇಳ್ತಾರೆ ಕಾವೇರಿ ಅವರು. ಬಟ್ ಅಕ್ಕ ಪಕ್ಕದಲ್ಲಿ ಮನೆಯವ್ರು ನೋಡಿ ಹೇಗ್ ರಿಯಾಕ್ಟ್ ಮಾಡ್ತಿದ್ದಾರೆ ಅನ್ನೋದು ಅಬ್ಸರ್ವ್ ಮಾಡಿದೆ. ಅಯ್ಯೋ ನಾನು ಹೇಳಿದ್ದು ನಾನ್ ಗೆದ್ರೇನು, ನಮ್ಮ ಫ್ಯಾಮಿಲಿ ಗೆದ್ರೇನು, ವೈಷ್ಣವ್ ಗೆದ್ರು ನಾವ್ ಗೆದ್ದಾಗೆ ತಾನೆ, ಯಾರ್ ಗೆದ್ರು ಗೆಲುವು ನಮ್ಗೆ ಬರುತ್ತೆ ಅಂತ ಹೇಳೋಕ್ ಹೊರಟೆ ಅಂತ ಮಾತನ್ನ ಹಾಗೆ ಹೊಳ್ಳಿಸ್ಬಿಡ್ತಾರೆ. ನಂತರ ಆ ಕಡೆ ವಿಧಿ ಹಳ್ಳಿಗೆ ಬರೋದಿಲ್ಲ ಅಂತ ಹೇಳಿ ಮನೇಲಿದ್ದಾಳೆ, ಅಲ್ಲಿ ಲವ್ವರ್ ಹಾಜರಾಗಿದ್ದಾನೆ. ಈ ಕಡೆ ಲವ್ವರ್ ಬರೋದು ಅವಳಿಗೆ ಗೊತ್ತಿರಲಿಲ್ಲ, ಏನಿದು ಮನೇಲಿ ಯಾರೂ ಇಲ್ಲ, ಈಗ ಯಾಕೆ ಬಂದಿದ್ಯಾ ಅಂದಾಗ ಯಾಕೆ ನನ್ನ ಬೇಬಿ ಜೊತೆ ಇರಬಾರ್ದ ನಾನು ಅಂತ ಹೇಳ್ತಿದ್ದಾನೆ. ಕಾಫಿ ಕುಡಿಯೋಕೆ ಹೊರಗಡೆ ಹೋಗೋಣ ಅಂದ್ರೆ ಅದಕ್ಕೆ ಹೊರಗಡೆ ಹೋಗ್ಬೇಕಂದ್ರೆ ನಾನು ಯಾಕೆ ಇಲ್ಲಿ ಬರ್ಬೇಕಿತ್ತು, ನಾನೇ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡ್ತಿದ್ದಾನೆ. ಅಷ್ಟರಲ್ಲಿ ಇವರಿಬ್ರು ಮಾಡ್ತಾ ಇದ್ರೆ ಯಾರು ಡೋರ್ನ ಓಪನ್ ಮಾಡ್ತಿದ್ದಾರೆ, ಲಾಕ್ ಮಾಡ್ತಿದ್ದಾರೆ, ನಾಕ್ ಮಾಡ್ತಿದ್ದಾರೆ.
ನಂತರ ಈ ಕಡೆ ಕೀರ್ತಿ ಬಳಿಗೆ ಊರಿನ ಪಟೇಲರು ಬಂದು ಹೇಗೆ ಮಾತಾಡ್ತಿರೋ ಏನು ಅಂತ ಅನ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಮಾತಾಡಿದ್ರಿ ಅಂತ ಹೇಳ್ತಾರೆ. ನಂತರ ಮೈ ಪ್ಲೆಷರ್ ಅಂತ ಹೇಳ್ತಾಳೆ ಕೀರ್ತಿ. ನಂತರ ಬನ್ನಿ ಸೊ ಹೋಗಿ ರೆಡಿಯಾಗಿ ಅಂತ ವೈಷ್ಣವ್ಗೆ ಹೇಳಿ ಅವ್ರು ಹೊರಟ್ರೆ ಈ ಕಡೆ ವೈಷ್ಣವ್ ಕೀರ್ತಿ ಮುಂದೆ ಬಂದು ನಿಂತ್ಕೊಂಡು ಏನಿದೆಲ್ಲ ಕೀರ್ತಿ, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ, ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂದ್ರೆ ಅಂದಾಗ ನನ್ಗೆ ತುಂಬ ಚೆನ್ನಾಗಿ ಗೊತ್ತದೆ, ನನ್ನನ್ನು ಡಿಸ್ಟರ್ಬ್ ಮಾಡಬೇಕು ಅಂತ ತಾನೇ ನೀನು ಇಲ್ಲಿಗೆ ಬಂದಿದ್ದು ಅಂದಾಗ ಏನು ಮಾತಾಡ್ತಿದ್ಯಾ ವೈಶ್, ಖಂಡಿತವಾಗ್ಲೂ ನಿನ್ ಜೊತೆನೇ ಬರ್ತಿದ್ದ, ಆದ್ರೆ ನನ್ನ ಹುಡುಗ ಅವನು ಮದ್ವೆ ಆಗಿರೋ ಹುಡುಗಿ ಜೊತೆ ಬಂದಿದ್ದಾನೆ, ಜಸ್ಟ್ ಟೂ ಮಂತ್ಸ್ ಆಗಿದ್ರೆ ನಾವಿಬ್ರೇ ಬರಬಹುದಿತ್ತು, ಆದ್ರೆ ಏನ್ ಮಾಡೋದು, ನಾನು ನಿನ್ಗೆ ಡಿಸ್ಟರ್ಬ್ ಮಾಡ್ಬೇಕು ಅಂತ ಬಂದಿದ್ದೀನಿ ಅಂತ ಅನ್ಕೋತಿದ್ದೆ, ಹಾಗಿದ್ರೆ ಡಿಸ್ಟರ್ಬ್ ಆಗ್ತೀಯಾ ಅನ್ಸತ್ತೆ ನಾನು ನಿನ್ನ ಎದುರುಗಡೆ ಇದ್ರೆ. ಜೊತೆಗೆ ನಿಜ ಹೇಳ್ಬೇಕು ಅಂದ್ರೆ ನನ್ನ ಹೋಸ್ಟ್ ಮಾಡ್ತೀರಾ ಅಂತ ಕೇಳಿದ್ರು. ನನ್ಗೂ ಕೂಡ ಹೊಸದು ಟ್ರೈ ಮಾಡೋಣ ಅನ್ಕೊಂಡು ಹ್ಞೂ ಅಂತ ಹೇಳ್ದೆ. ಹಾಗಾಗಿ ಬಂದೆ ಅಂದಾಗ ನಾಟಕ ಮಾಡ್ಬೇಡ ಅಂತ ಹೇಳ್ತಿರೋದಕ್ಕೆ ನಾನ್ ನಾಟಕ ಮಾಡ್ತಿದ್ದಾನೆ, ನೀನೇ ಹೇಳು ವೈಶ್, ನಾನು ನಿನ್ ಮುಂದೆ ಇದ್ರೆ ನಿಂಗೆ ಡಿಸ್ಟರ್ಬ್ ಆಗುತ್ತಲ್ವಾ ಅಂದಾಗ ಇಷ್ಟೊಂದು ನಾಚಿಕೆ ಬಿಟ್ಟು ಇಡಬೇಡ, ಒಂದೇ ಹೆಣ್ಣಾಗಿ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇಟ್ಕೋ ಅಂತ ಹೇಳ್ತಿದ್ರೆ ನಾನೇನ್ ನಾಚಿಕೆ ಬಿಟ್ಟಿಲ್ವಲ್ಲ, ನನ್ನ ಪ್ರಶ್ನೆಗೆ ಉತ್ತರನೇ ಬರ್ಲಿಲ್ಲ ಅಂತ ಕೀರ್ತಿ ಕೇಳ್ತಿದ್ದಾಳ. ಹಾಗೇನೂ ಇಲ್ಲ, ನಾನು ನನ್ನ ಹೆಂಡತಿ ಜೊತೆ ಆರಾಮಾಗಿರ್ತೀನಿ, ನೀನ್ ಮುಂದೆ ಬಂದ್ರೆ ಕತ್ಲಾಗತ್ತೆ ಅಂತಷ್ಟೇ ಅಂದದಕ್ಕೆ ಹೌದಾ ಕತ್ಲಾಗತ್ತಾ ಅಂತೆಲ್ಲ ಹೀಗೆ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ವೈಷ್ಣವ್, ನೋಡು ಕೀರ್ತಿ, ನೀನ್ ನನ್ನ ಲೈಫಲ್ಲಿ ಮುಗ್ದೋಗಿರೋ ಚಾಪ್ಟರ್ ಅಂತ ಹೇಳ್ತಾನೆ. ಏನು ನಾನ್ ನಿನ್ ಲೈಫಲ್ಲಿ ಮುಗ್ದೋಗಿರೋ ಚಾಪ್ಟರ? ಗೊತ್ತಾಗತ್ತೆ ಯಾರು ಮುಗ್ದೋಗಿರೋ ಚಾಪ್ಟರ್ ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಹಾಜರಾಗ್ತಾಳೆ. ಈ ಕಡೆ ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.